Hello my beautiful viewers, welcome back to my channel. So ನಿನ್ನೆ ನೈಟು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ ಪಾತ್ರೆ ಎಲ್ಲನೂ ಸಿಂಕಲ್ಲಿ ಹಂಗೆ ಇಟ್ಟು ಕೌಂಟ್ರ್ ಟಾಪ್ ಮಾತ್ರ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಪಾತ್ರೆ ಎಲ್ಲನೂ ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಕೌಂಟ್ರ್ ಟಾಪ್ ಮೇಲೇ ಇಟ್ಟಿದ್ದೀನಿ. ಸ್ವಲ್ಪ ನೀರೆಲ್ಲನೂ ಬಸ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಎಲ್ಲ ನೀರು ಸ್ವಲ್ಪ ಬಸ್ಕೊಂಡು ಹೋದ್ಮೇಲೆ ನೀಟಾಗಿ ಜೋಡಿಸ್ಕೋತೀನಿ ಪಾತ್ರೆ ಎಲ್ಲನೂ. ಮತ್ತು ಇವತ್ತು ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ಅಕ್ಕ ಮತ್ತು ಮಕ್ಕಳನ್ನೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ. ಸೊ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಸ್ವಲ್ಪ ಬೆಣ್ಣೆನ ತೊಗೊಂಡು ಹೋಗ್ತೀನಿ. ಯಾಕೆ ಅಂದರೆ ನಾಗರ ಪಂಚಮಿ ಹಬ್ಬ ಇದೆ ಅಲ್ವಾ, ಸೊ ಉಂಡೆ ಎಲ್ಲನೂ ಮಾಡ್ತಾರೆ ಅಂತ ಹೇಳಿ ಸ್ವಲ್ಪ ತುಪ್ಪನೂ ಕೂಡ ಇದೆ, ತುಪ್ಪನೂ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇದು ಸ್ವಲ್ಪ ಬೆಣ್ಣೆ ಕೆನೆ ಇತ್ತು. ಸೊ ಇವಾಗ ಅದನ್ನ ಬೆಣ್ಣೆ ತೆಗಿತೀನಿ. ಮತ್ತು ನೈಟು ಸ್ವಲ್ಪ ಸಾಂಬಾರನ್ನ ಮಾಡ್ಕೊಂಡಿದ್ದೆ, ಅದು ಸ್ವಲ್ಪ ಸಾಂಬಾರು ಮಿಕ್ಕಿದೆ. ಅದನ್ನು ಇವಾಗ ಟಿಫನ್ಗೆ ಖಾಲಿ ಮಾಡ್ತೀವಿ, ಖಾಲಿ ಆಯ್ತು, ಖಾಲಿ ಆಗುತ್ತೆ. ಸೊ ಹಸ್ಬೆಂಡ್ ಬರದೇ ಇರೋ ಕಾರಣ ಮನೇಲಿ ಸ್ವಲ್ಪ ಅಡುಗೆನ ಮಾಡಿಟ್ಟು ಹೋಗಬೇಕು ಇವತ್ತಿನ ಮಟ್ಟಿಗೆ. ಇದು ದೇವ್ರಿಗೆ ಇಟ್ಟಿರುವಂಥ ಅಕ್ಕಿ, ದೇವ್ರ ಪೂಜೆಗೆ ಇಟ್ಟಿರ್ತೀನಲ್ವ ಶುಕ್ರವಾರ ದಿನ, ಆ ಅಕ್ಕಿ ಇದು. ಇದನ್ನು ನೀಟಾಗಿ ಕ್ಲೀನಾಗಿ ತೊಳೆದು ಅನ್ನ ಮಾಡೋಕ್ಕಿಡ್ತೀನಿ. ಇವಾಗ ಮಧ್ಯಾಹ್ನ ಲಂಚ್ನ ಲಂಚ್ ಬಾಕ್ಸ್ನ ಕಟ್ತೀನಿ. ಮತ್ತು ನೈಟ್ ಡಿನ್ನರ್ಗೆ ಸ್ವಲ್ಪ ಅಡುಗೆನ ಜಾಸ್ತಿನೇ ಮಾಡ್ತೀನಿ. ಮತ್ತು ಬೆಳಗ್ಗೆ ಇವಾಗ ಟಿಫನ್ನ ಮಾಡ್ತೀನಿ. ನಾನು ಇವಾಗ ಉಪ್ಪಿಟ್ಟನ್ನ ಮಾಡ್ಕೋತೀನಿ. ಮತ್ತು ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ನ ಕಟ್ಟಿರ್ತೀನಿ. ನೈಟ್ ಬಂದು ರೊಟ್ಟಿ ಮಾಡಿರ್ತೀನಲ್ವ, ಸೊ ಅದೇ ರೊಟ್ಟಿನ ತಿನ್ಕೊತಾರೆ. ನಾಳೆಯಿಂದ ಏನು ಮಾಡ್ತಾರೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ನ ಮನೇಲಿ ಮಾಡ್ತಾರೆ. ಅವರೇ ಏನಾದರೂ ಉಪ್ಪಿಟ್ಟು ಅವಲಕ್ಕಿ ಪಲಾವ್ ರೀತಿ ಮಾಡ್ಕೊತಾರೆ. ಮಧ್ಯಾಹ್ನ ಲಂಚು ಫ್ಯಾಕ್ಟ್ರಿ ಕ್ಯಾಂಟೀನಲ್ಲಾಗುತ್ತೆ. ಸಾಯಂಕಾಲ ಬಂದು ಅನ್ನ ಸಾಂಬಾರನ್ನ ಮಾಡ್ಕೊತಾರೆ. ಸೊ ಇವಾಗ ರೊಟ್ಟಿನ ಮಾಡ್ಕೊಂಡಿದ್ದೆ, ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಮಧ್ಯ ನೈಟ್ಗೆ ಆಗುತ್ತೆ ಅಲ್ವಾ, ಸೊ ಹಂಗಾಗಿ ಒಂದು ನಾಲ್ಕು ಇವಾಗ ಲಂಚ್ ಬಾಕ್ಸ್ಗೆ ಹಾಕ್ತೀನಿ. ಮಾಡ್ಕೊತಾರೆ, ಬಟ್ ಬ್ರೇಕ್ಫಾಸ್ಟ್ ಮಾತ್ರ ಮಾಡ್ಕೊತಾರೆ. ಮತ್ತು ಸಾಯಂಕಾಲ ರಾತ್ರಿಗೆ ಅನ್ನ ಸಾಂಬಾರು ಈ ರೀತಿ ಏನಾದರೂ ಮಾಡ್ಕೊತಾರೆ, ಪಲಾವು ಅಥವಾ ಏನಾದರೂ ಲೈಟಾಗಿ ಮಾಡ್ಕೊತಾರೆ. ಮಧ್ಯಾಹ್ನ ಮಾತ್ರ ಫ್ಯಾಕ್ಟ್ರಿ ಕ್ಯಾಂಟೀನಲ್ಲಿನೇ ಊಟ ಮಾಡ್ತಾರೆ ಮಾಡ್ತಾರೆ. ಸೊ ಹಂಗಾಗಿ ಒಂದು ನಾಲ್ಕು ದಿನದ ಮಟ್ಟಿಗೆ ಅಡ್ಜಸ್ಟ್ ಮಾಡ್ಕೊತಾರೆ. ಸೊ ಮತ್ತು ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಫ್ರಿಜ್ಜಲ್ಲಿರುವಂಥ ತರಕಾರಿ ಎಲ್ಲನೂ ತಗೊಂಡು ಹೋಗ್ತೀನಿ. ಯಾಕೆ ಅಂದರೆ ನಾನು ಬರೋ ಅಷ್ಟರಲ್ಲಿ ತರಕಾರಿ ಎಲ್ಲನೂ ಹಾಳಾಗುತ್ತೆ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಟೊಮೆಟೊ, ಈರುಳ್ಳಿ ಇದಷ್ಟನ್ನ ಇಟ್ ಇಟ್ಟಿರ್ತೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಮಿಕ್ಕಿರೋ ಏನಾದರೂ ಪಲ್ಯ ಐಟಮ್ಸ್ ಇದ್ದರೆ ಅದನ್ನು ತಗೊಂಡು ಹೋಗ್ತೀನಿ. ಮತ್ತು ಮೊನ್ನೆ ಮಾಡಿರುವಂಥ ಚಟ್ನಿನೂ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಅಪ್ಪನಿಗೆ ಈ ರೀತಿ ಚಟ್ನಿ ಅಂದರೆ ತುಂಬಾ ಇಷ್ಟ. ಈ ರೀತಿ ಚಟ್ನಿ ಇದ್ದರೆ ಅವನಿಗೆ ಅವರಿಗೆ ಪಲ್ಯನೇ ಅವಶ್ಯಕತೆ ಇಲ್ಲ. ಸೊ ಆ ಚಟ್ನಿನೂ ಕೂಡ ಸ್ವಲ್ಪ ತೊಗೊಂಡು ಹೋಗ್ತೀನಿ. ಸ್ವಲ್ಪ ನನ್ನ ಹಸ್ಬೆಂಡ್ಗೂ ಕೂಡ ಇಟ್ಟಿದ್ದೀನಿ. ಮತ್ತು ಮೊನ್ನೆ ದೇವ ಮನೆ ದೇವ್ರಿಗೆ ಹೋಗಿ ಹೋಗಿ ಹೋಗಿರ್ಬೇಕಾದ್ರೆ ಅಲ್ಲಿ ಕಾಯಿನ ಒಡೆಸಿದೆ. ಸೊ ಅದು ಕೂಡ ಕಾಯಿ ಹಂಗೆ ಇತ್ತು. ನಾನು ಬರೋ ಅಷ್ಟರಲ್ಲಿ ಕಾಯಿ ಎಲ್ಲನೂ ಹಾಳಾಗುತ್ತೆ. ಒಂದು ಕ್ಯಾಬೇಜ್ ಇತ್ತು, ಮತ್ತು ಬೀನ್ಸು, ಮತ್ತು ಅವರೆಕಾಯಿ, ಒಂದು ಒಂದು ಕೆಲವೊಂದಿಷ್ಟು ಪಲ್ಯ ಮಾಡುವಂಥ ಐಟಮ್ಸ್ ಇತ್ತು, ಕ ತರಕಾರಿ ಇತ್ತು. ಸೊ ಅದೆಲ್ಲನೂ ಬ್ಯಾಗಿಗೆ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಟ್ಟರೆ ಸುಮ್ಮನೆ ಹಾಳಾಗುತ್ತೆ, ಅಮ್ಮನ ಮನೆಗೆ ತೊಗೊಂಡು ಹೋದರೆ ಯೂಸ್ ಆದರೂ ಆಗುತ್ತೆ ಅಂತ ಕೆಲವೊಂದಿಷ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಅದೇ ರೀತಿ ಸ್ವಲ್ಪ ಸೋನ್ ಪಾಪಡ್ ಇತ್ತು ಮನೆಯಲ್ಲಿ. ಸೊ ಆ ಸೋನ್ ಪಾಪಡು ಕೂಡ ಮನೆಯಲ್ಲಿ ತಿಂತಾರೆ. ಮನೆಯಲ್ಲಿ ಕೂಡ ನಮ್ಮ ಅಮ್ಮನ ಮಗಳು ಇದ್ದಾಳೆ, ಸೊ ಅಮ್ಮ ಅಮ್ಮನ ಮನೆಯಲ್ಲಿ, ಸೊ ಅವಳು ಕೂಡ ತಿಂತಾಳೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ಗೊಂದು ಸ್ವಲ್ಪ ಇಟ್ಟು ಮತ್ತು ಮಿಕ್ಕಿರೋದನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ನನ್ನ ಮಕ್ಕಳು ಕೂಡ ಏನಾದರೂ ಬೇಕಲ್ವಾ ತಿನ್ನೋದಕ್ಕೆ, ಸೊ ತಿಂತಾ ಇರ್ತಾರೆ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಮನೆಯಲ್ಲಿ ರೇಗಿಸ್ತಾ ಇರ್ತಾರೆ, ಬರಬೇಕಾದ್ರೆ ಗಂಡನ ಮನೆಯಿಂದ ಬರಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಟಿರೋದೆಲ್ಲನೂ ತೊಗೊಂಡು ಬರ್ತಾಳೆ, ಹೋಗ್ಬೇಕಾದ್ರೆ ಫ್ರೆಶ್ ಆಗಿರೋ ವೆಜಿಟೇಬಲ್ನ ತೊಗೊಂಡು ಹೋಗ್ತಾಳೆ ಅಂತ ತಮ್ಮ ಎಲ್ಲ ರೇಗಿಸ್ತಾ ಇರ್ತಾರೆ. ಸೊ ಬೆಣ್ಣೆನ ತೆಗ್ದಾಯ್ತು. ಬೆಣ್ಣೆ ಇಷ್ಟು ಬೆಣ್ಣೆ ಬಂದಿದೆ. ಅಂದರೆ ಒಂದು ಒಂದು ನಾಲ್ಕೈದು ದಿನ ಆಯಿತು ಸರಿಯಾಗಿ ಹಾಲು ಸಿಕ್ಕಿಲ್ಲ ಡೈರಿಯಲ್ಲಿ. ಸೊ ಹಂಗಾಗಿ ಸ್ವಲ್ಪ ಕಡಿಮೆ ಬೆಣ್ಣೆ ಬಂದಿದೆ. ಮನ್ ಮೊನ್ನೆ ಮಾಡಿರುವಂಥ ತುಪ್ಪನೂ ಸ್ವಲ್ಪ ಇದೆ, ಎರಡೂ ಆಗುತ್ತೆ. ಮಿಕ್ಕಿರೋ ತುಪ್ಪಕ್ಕೆ ಸ್ವಲ್ಪ ಮಾರ್ಕೆಟಲ್ಲಿ ಡೈರಿಗಳಲ್ಲೆಲ್ಲ ಸಿಗುತ್ತೆ ಅಲ್ವಾ, ಫ್ರೆಶ್ ಆಗಿರೋದು ತೊಗೊಂಡ್ರೆ ಆಯಿತು ಅಂತ ಹೇಳಿ. ಮತ್ತು ಬೆಣ್ಣೆ ತೆಗ್ದು ತೆಗ್ದಿರ್ಬೇಕಾದ್ರೆ ಮಜ್ಜಿಗೆ ಕೂಡ ಇತ್ತು, ಫ್ರೆಶ್ ಆಗಿರೋ ಮಜ್ಜಿಗೆನೂ ಇತ್ತು. ಸೊ ಅಲ್ಲೇ ತೊಗೊಂಡು ಹೋದರೆ ಅಪ್ಪನಿಗೆ ಈ ರೀತಿ ಮಜ್ಜಿಗೆ ಸಾಂಬಾರು, ಆಮೇಲೆ ಕೆಂಪು ಚಟ್ನಿ ಇವೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ತೊಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಈ ರೀತಿ ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ ನನಗೆ ಮನೆ ಎಲ್ಲನೂ ಕ್ಲೀನಾಗಿ ನೀಟಾಗಿ ಇಟ್ಟರೆ ಇಟ್ಟು ಹೋದ್ರೇ ನನಗೆ ಸಮಾಧಾನ. ಇಲ್ಲದೆ ನನ್ನ ಗಮನ ಎಲ್ಲನೂ ಇಲ್ಲೇ ಇರುತ್ತೆ ಮನೆಯಲ್ಲಿನೇ. ಸೊ ಹಂಗಾಗಿ ಎಲ್ಲನೂ ನೀಟಾಗಿ ಇಟ್ಟಿದ್ದೀನಿ. ಅವರಿಗೆ ಬೇಕಾಗಿರುವಂಥ ಅಡುಗೆ ಎಲ್ಲನೂ ಕ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಮತ್ತು ಮಿಕ್ಕಿರೋ ಎಲ್ಲ ಪಾತ್ರೆಗಳು ಮತ್ತು ಎಲ್ಲ ಡಬ್ಬಗಳು ಅದ್ರದ್ರ ಜಾಗದಲ್ಲಿ ಇಟ್ಟು ಚೆನ್ನಾಗಿ ನೀಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಊರಿಗೆ ತಗೊಂಡು ಹೋಗ್ಬೇಕಾಗಿರೋ ಐಟಮ್ಸು, ಇದನ್ನು ಆಮೇಲೆ ತಗೋತೀನಿ. ಇನ್ನೂ ನಾನು ರೆಡಿಯಾಗಿಲ್ಲ. ಇವಾಗೆಲ್ಲ ಕ್ಲೀನಾಗಿ ಕೌಂಟ್ರ್ ಟಾಪ್ ಎಲ್ಲನೂ ಕ್ಲೀನ್ ಮಾಡಿ ಮತ್ತು ಪಾತ್ರೆಗಳೆಲ್ಲನೂ ನೀಟಾಗಿ ಜೋಡಿಸಿ ಇಟ್ಟಿದ್ದೀನಿ. ಮತ್ತು ಇನ್ನು ಲಾಸ್ಟ್ ಫೈನಲ್ ಕಸ ಎಲ್ಲ ಗುಡಿಸಿ ಸ್ವಲ್ಪ ಕಸ ಗುಡಿಸಿನೇ ನಾನು ಬಟ್ಟೆ ಹಾಕ್ಕೋತೀನಿ, ನಾನು ರೆಡಿ ಆಗ್ತೀನಿ. ಯಾಕೆಂದರೆ ಕಸ ಗುಡಿಸಿದ ತಕ್ಷಣವೇ ಎಲ್ಲಿಗೂ ಹೊರಗೆ ಹೊರಗಡೆ ಹೋಗ್ಬಾರ್ದಂತೆ. ಸೊ ಹಂಗಾಗಿ ಸ್ವಲ್ಪ ಒಂದು ಅರ್ಧ ಗಂಟೆ ಮುಂಚೆನೇ ನಾನು ಕಸ ಗುಡಿಸ್ಬಿಡ್ತೀನಿ. ಕಸ ಗುಡಿಸಿ ಸ್ವಚ್ಛ ಮಾಡಿಬಿಟ್ರೆ ಆಯಿತು. ಸೊ ಇದೆಲ್ಲ ಇಷ್ಟೆಲ್ಲ ನೀಟಾಗಿ ಮಾಡಿಟ್ರೇ ನನಗೆ ಸಮಾಧಾನ ಇರುತ್ತೆ. ನನಗೆ ಎಲ್ಲಾದರೂ ಹೊರಗಡೆ ಹೋಗೋದಕ್ಕೆ ಆರಾಮಾಗಿ ನಾನು ಹೋಗಿ ಬರ್ತೀನಿ. ಬರೋ ಅಷ್ಟರಲ್ಲಿ ಮನೆಯೆಲ್ಲನೂ ಕ್ಲೀನಾಗಿರುತ್ತೆ. ನಾನು ಅಲ್ಲಿ ಹೋದಾಗೂ ಕೂಡ ನನ್ನ ಹಸ್ಬೆಂಡ್ಗೆ ಪದೇ ಪದೇ ಹೇಳ್ತಾ ಇರ್ತೀನಿ, ಮನೆ ಗಲೀಜು ಮಾಡೋಕ್ಕೆ ಹೋಗ್ಬೇಡಿ, ಮನೆ ಗಲೀಜು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳಿ. ಸೊ ಇವಾಗ ನಾನು ರೆಡಿ ಆಗ್ತೀನಿ. ಕಸ ಎಲ್ಲ ಗುಡಿಸಿದ್ದಾಯಿತು, ನಾನು ರೆಡಿ ಆಗ್ತೀನಿ. ನನಗಿಂತ ಮುಂಚೆನೇ ಗುಂಡನ ರೆಡಿ ಆಗ್ತಾಯಿದ್ದೀನಿ. ಗುಂಡನ ಮೇಕಪ್ ನೋಡಿ.
ಇವಾಗ ನೀವು ನೋಡ್ತಾ ಇರೋ ಈ ಬ್ಯಾಗ್ ಬಂದುಬಿಟ್ಟು ನನಗೆ ಒಬ್ಬರು ಗಿಫ್ಟ್ನ ಕೊಟ್ಟಿದ್ರು, ಒಬ್ಬರು ನನ್ನ ಫ್ರೆಂಡು. ಸೊ ಇದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ನೀವು ಇದರಲ್ಲಿ ಎಲ್ಲಿಗಾದರೂ ಹೋಗಬೇಕಾದ್ರೆ ನಿಮ್ಮ ಎಲ್ಲ ಮೇಕಪ್ ಪ್ರಾಡಕ್ಟ್ನು ಕೂಡ ಇದರಲ್ಲಿ ನಾವು ಆರಾಮಾಗಿ ಸ್ಟೋರ್ ಮಾಡಿ ತೊಗೊಂಡು ಹೋಗ್ಬೋದು. ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಎಷ್ಟು ಸ್ಪೇಸ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ನಾನು ಏನೆಲ್ಲ ಐಟಮ್ಸ್ನ ಇದರಲ್ಲಿ ಇಟ್ಟಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಓಪನ್ ಮಾಡಿದೆ. ಓಪನ್ ಮಾಡಿದಾಗ ಫಸ್ಟ್ ಏನಿಟ್ಟಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ.
ಪ್ಯಾಕೆಟ್ನಲ್ಲಿ.
ನನಗೆ ಬೇಕಾಗಿರುವಂಥ ಒಂದು ಮಾಯ್ಶ್ಚರೈಸರ್ ಡಬ್ಬೆನ ತೊಗೊಂಡಿದ್ದೀನಿ, ಮತ್ತು ಕೆಲವೊಂದು ಬಾಚಣಿಕೆನ ತೊಗೊಂಡಿದ್ದೀನಿ, ಮತ್ತು ಕೆಲವೊಂದಿಷ್ಟು ಜ್ಯುವೆಲರಿನ ಕೂಡ ಅದರಲ್ಲೇ ಇಟ್ಕೊಂಡಿದ್ದೀನಿ. ಬ್ಯಾಂಗಲ್ಸ್ ಆಗಿರ್ಬೋದು ಇದೆಲ್ಲನೂ ಇಟ್ಕೊಂಡಿದ್ದೀನಿ. ಮತ್ತು ಸೆಕೆಂಡ್ ಪ್ಯಾಕೆಟಲ್ಲಿ ಬಂದುಬಿಟ್ಟು ನನಗೆ ನನ್ನ ಮಗಳದ್ದು ಸ್ಟಿಕ್ಕರ್ಸು ಮತ್ತು ನನಗೆ ಬೇಕಾಗಿರುವಂಥ ಸ್ಟಿಕ್ಕರ್ಸು, ಮತ್ತು ಇಲ್ಲಿ ನನ್ನ ಮಗಳಿಗೂ ನನ್ನ ಮಗಳಿಗೆ ಒಂದು ಸರಣ ತೊಗೊಂಡಿದ್ದೆ, ಅದು ಕೂಡ ಇಟ್ಕೊಂಡಿದ್ದೀನಿ. ಪ್ರೈಮರು, ಫೌಂಡೇಶನ್ನು ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ನು ಕೂಡ ತೊಗೊಂಡಿದ್ದೀನಿ ನಾನು. ವಿಟಮಿನ್ ಇ ಕ್ಯಾಪ್ಸೂಲ್ ನನಗೆ ಬೇಕಾಗುತ್ತೆ. ನಾನು ಒಂದು ಎರಡು ದಿನಕ್ಕೆ ಒಂದು ಸಾರಿ ವಿಟಮಿನ್ ಇ ಕ್ಯಾಪ್ಸೂಲ್ನ ನನ್ನ ಮುಖಕ್ಕೆ ಅಪ್ಲೈ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ಫೌಂಡೇಶನ್ನು ಕೂಡ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಹೆಣ್ಮಕ್ಳಿಗೆ ಪೀರಿಯಡ್ ಟೈಮ್ನಲ್ಲಿ ತುಂಬಾ ಇಂಪಾರ್ಟೆಂಟು ಇದೆಲ್ಲ ಒಂದು ವಸ್ತುಗಳನ್ನು ಕೂಡ ಎಲ್ಲ ನಮ್ಗೆ ಬೇಕಾಗಿರುವಂಥ ಮೇಕಪ್ ಐಟಮ್ಸ್ನ ನಾವು ಇದು ಒಂದೇ ಒಂದು ಆ ಪ್ಯಾಕೆಟಲ್ಲಿ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ಅಷ್ಟು ಕಂಫರ್ಟಬಲ್ ಆಗಿದೆ. ತುಂಬಾ ಇಷ್ಟ ಆಯಿತು ನನಗೆ ಬ್ಯಾಗು. ನನಗೆ ಇದನ್ನ ಅವ್ರು ಕೊಟ್ಟಾಗೂ ಕೂಡ ಅಷ್ಟೇ ನನಗೆ ತುಂಬಾ ಖುಷಿ ಆಯಿತು. ಇದೊಂದು ಬ್ಯಾಗ್ ನನಗೆ ಅವಶ್ಯಕತೆ ಇತ್ತು. ನಾನು ಕೇಳ್ದೇ ನನ್ನ ಮನೆಗಿದು ಬಂತು, ನನಗೆ ತುಂಬಾ ಖುಷಿ ಆಯಿತು. ಬಟ್ಟೆಯಿಂದ ಮಾಡಿರೋ ಕ್ಲೋತ್ ಮೇಕಪ್ ಕಿಟ್ ಅಂತಲೇ ಹೇಳ್ಬೋದು. ಆರಾಮಾಗಿ ನಾವು ಕೈಯಲ್ಲಿ ಈ ರೀತಿ ಇಟ್ಕೊಂಡು ಹೋಗ್ಬೋದು. ಎಲ್ಲ ರೀತಿ ನಮಗೆ ಬೇಕಾಗಿರುವಂಥ ಐಟಮ್ಸ್ನ ನಾವು ಇದರಲ್ಲಿ ಸ್ಟೋರ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಸೊ ಇವಾಗ ನಾನು ಈ ರೀತಿ ರೆಡಿಯಾಗಿದ್ದೀನಿ. ಸಿಂಪಲ್ಲಾಗಿ ಒಂದು ಸೆಟ್ ಕುರ್ತಿನ ವೇರ್ ಮಾಡಿದ್ದೀನಿ. ಬಸ್ಸಲ್ಲಿ ಜರ್ನಿ ಮಾಡಬೇಕಾದ್ರೆ ಯಾವಾಗಲೂ ನಮ್ಮ ಡ್ರೆಸ್ಸು ಸಿಂಪಲ್ಲಾಗಿದ್ರೇ ಒಳ್ಳೆಯದು. ಯಾಕೆಂದರೆ ನಾವು ಜಾಸ್ತಿ ಬ್ರ್ಯಾಂಡೆಡ್ ಬಟ್ಟೆ ಎಲ್ಲ ಹಾಕಿದ್ರೆ ಹಾಳಾಗುತ್ತೆ. ಅದರಲ್ಲೂ ಮಕ್ಕಳ ಜೊತೆ ಜರ್ನಿ ಮಾಡಬೇಕಾದ್ರೆ ನಾವು ಎಷ್ಟು ಸಿಂಪಲ್ಲಾಗಿರುತ್ತೋ ಅಷ್ಟು ನಮಗೆ ಒಳ್ಳೆಯದು. ನಾವು ಜಾಸ್ತಿ ಬ್ರ್ಯಾಂಡೆಡ್ ಬಟ್ಟೆ ಎಲ್ಲ ಹಾಕಿದ್ರೆ ನಮಗೇನೆ ತೊಂದರೆ, ಬಟ್ಟೆನೂ ಹಾಳಾಗುತ್ತೆ. ಸೊ ಹಂಗಾಗಿ ನಾನು ಇಷ್ಟೇ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಮತ್ತು ಬ್ಯಾಗೆಲ್ಲನೂ ರೆಡಿ ಮಾಡ್ಕೊಂಡು ಇವಾಗ ಹೊರಗಡೆ ಬಂದಿದ್ದೀನಿ. ಬೀಗ ಹಾಕ್ಬಿಟ್ಟು ಮನೆಗೆ ಬೀಗ ಹಾಕಿ ಓಡ್ತಾ ಇದ್ದೀವಿ. ನನ್ನ ಮಗಳಿಗೆ ಏನು ನಾನು ವಿಡಿಯೋ ಮಾಡ್ತೀನಿ ಕೊಡಮ್ಮ ಅಂತ ಹೇಳಿ ಮೊಬೈಲ್ ತೊಗೊಂಡು ಮಾಡ್ತಾ ಇದ್ದಾಳೆ. ಸ್ವಲ್ಪ ಶೇಕ್ ಆಗಿದೆ. ಹೋಗ್ತಾ ಇದ್ದೀವಿ ಮನೆಯಿಂದ. ಬಸ್ ಸ್ಟ್ಯಾಂಡ್ವರೆಗೂ ಸ್ವಲ್ಪ ನಡ್ಕೊಂಡು ಹೋಗ್ಬೇಕಲ್ವ, ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಈ ಮಕ್ಕಳನ್ನ ಕಟ್ಕೊಂಡು ಕಟ್ಕೊಂಡು ಜರ್ನಿ ಮಾಡೋದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನಿಮಗೆ ನಾವು ತೋರಿಸ್ತೀನಿ ನಾನು ಮುಂದೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಏನು ರಾಮಾಯಣ ಮಾಡ್ತಾರೆ ಅಂತ ಅಂದರೆ ಮಕ್ಕಳು, ಗಂಡು ಮಕ್ಕಳಾದರೆ ಪ ಆರಾಮಾಗಿ ಹೋಗ್ತಾರೆ, ಆರಾಮಾಗಿ ಅವ್ರು ಜರ್ನಿ ಮಾಡ್ತಾರೆ. ಈ ಮಕ್ಕಳನ್ನ ಕಟ್ಕೊಂಡು ನಾವು ಜರ್ನಿ ಮಾಡೋ ತಾಯಂದ್ರಿಗೆ ಇಷ್ಟು ಕಷ್ಟ ಇರುತ್ತೆ. ನಾನು ಅನುಭವಿಸಿದ್ದೀನಿ. ಯಾಕೆಂದರೆ ನಾವು ಪದೇ ಪದೇ ಹೋಗ್ತಾ ಇರ್ತೀವಲ್ವ, ಊರಿಗೆ ಹೋಗೋದು ಬರೋದು ಮಾಡ್ತಾ ಇರ್ತೀವಲ್ವ. ನಾನು ಯಾವಾಗ ಫ್ಯಾಕ್ಟ್ರಿಗೆ ಇವ್ರ ಜೊತೆಗೆ ಬರ್ತಾ ಇದ್ದೀನೋ, ಒಂದು ಊರಿಂದ ಒಂದು ಊರಿಗೆ, ಒಂದು ಊರಿಂದ ಒಂದು ಊರಿಗೆ ಅಲೀತಾ ಇದ್ದೀವೋ, ಆವಾಗಿಂದನೂ ನನಗೆ ಅನುಭವ ಆಗಿದೆ ಈ ಮಕ್ಕಳನ್ನ ಕಟ್ಕೊಂಡು ಯಾ ಏನು ಜರ್ನಿ ಮಾಡೋದಪ್ಪ ಅಂತ. ಎಲ್ಲಿಗಾದ್ರೂ ಊರಿಗೆ ಹೋಗ್ಬೇಕಂದ್ರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಈ ಮಕ್ಕಳನ್ನ ಕಟ್ಕೊಂಡು. ನೋಡಿ ಇಷ್ಟು ಇಷ್ಟು ಕಥೆನ ಅವ್ರು ಮಾಡ್ತಾರೆ. ಸೀಟ್ ಮೇಲೆ ಸರಿ ನೀಟಾಗಿ ಕೂಡೋದಿಲ್ಲ, ಕೂತಲ್ಲಿ ಸಹ ಆರಾಮಾಗಿ ಕೂತ್ಕೊಂಡು ಹೊರಗಡೆ ವಾತಾವರಣ ನೋಡೋಂಗಿಲ್ಲ. ಏನು ಅವರು ಮಾಡ್ತಾರೆ. ನಮ್ಮ ಗುಂಡಣ್ಣಂಥ ತರಲೆನೇ ಬೇರೆ ಯಾರೂ ಇಲ್ಲಪ್ಪ ಅನ್ಸ್ಬೋಗ್ಬಿಟ್ಟಿದೆ ನಮಗೆ. ಪಾ ಪಕ್ಕದ ಮನೆಯವ್ರು ಕೂಡ ಹೇಳ್ತಾ ಇರ್ತಾರೆ, ಏನಪ್ಪ ಹೆಂಗೆ ನೀವು ಇವನ್ನ ನೀವು ಮೇಂಟೈನ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತಾರೆ. ಅಷ್ಟು ತರಲೆ ಆಗಿದ್ದಾನೆ ನಮ್ಮ ಗುಂಡಣ್ಣ. ಅದರಲ್ಲೂ ಬಸ್ಸಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ನಮಗೆ ಸೀಟ್ ಸಿಗೋದೇ ದೊಡ್ಡ ಪುಣ್ಯ ಅಂತಲೇ ಹೇಳ್ಬೋದು. ಅಕ್ಕನೂ ಜೊತೆಗಿರೋ ಇದ್ರೋದ್ರಿಂದ ಅಕ್ಕ ಹೋಗಿ ಸೀಟೆಲ್ಲ ಹಿಡ್ದು ನಮ್ಮನ್ನ ಆರಾಮಾಗಿ ಕರ್ಕೊಂಡು ಹೋಗ್ತಾರೆ. ಯಾರಾದರೂ ಜೊತೆಗಿದ್ರೆ ಏನು ಅನ್ಸೋದಿಲ್ಲ, ಒಬ್ಬಳೇ ಅವ್ರನ್ನ ಕರ್ಕೊಂಡು ನಾನು ಜರ್ನಿ ಮಾಡ್ತಾ ಇರ್ತೀನಲ್ವಾ, ನನ್ನ ಕತೆ ನನಗೆ ಗೊತ್ತು, ಆ ಭಗವಂತನಿಗೆ ಗೊತ್ತು ನನಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ಕೂತ್ಕೊಳ್ಳೋ ಮಕ್ಕಳಿದ್ರೆ ಏನಾಗೋದಿಲ್ಲ, ಆರಾಮಾಗಿ ಕೊಡ್ಸಿದ್ದನ್ನ ತಿಂದು ಆರಾಮಾಗಿ, ಇಲ್ಲ ಏನಾದರೂ ಕೊಡ್ಸೋದೇ ತಿನ್ನೋರ್ಗೂ ಆರಾಮಾಗಿ ಕೂತ್ಕೋತಾರೆ. ಅದು ತಿಂದು ಖಾಲಿ ಆದಮೇಲೆ ಮತ್ತೆ ಸ್ಟಾರ್ಟ್ ಅವರು ನಾಟಕ, ಅವರು ಮಾಡೋ ತರಲೆ ಎಲ್ಲನೂ. ನನ್ನ ಥರ ಮಕ್ಕಳನ್ನ ಯಾರ್ಯಾ ಯಾವ್ಯಾವ ತಾಯಂದ್ರೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಹ್ಯಾಟ್ಸ್ ಆಫ್ ಅಮ್ಮ. ನನ್ಗೆ ಗೊತ್ತು ಕಷ್ಟ ಕಷ್ಟ ಏನು ಅಂತ ಹೇಳಿ, ಅದ್ರ ಆದರೂ ಕೂಡ ನಾವು ಹೋಗೋದನ್ನು ಬಿಡೋದೇ ಇಲ್ಲ, ಅದು ಬಸ್ಸಲ್ಲಿ ಜರ್ನಿ ಮಾಡೋದನ್ನು ಮಾತ್ರ ಬಿಡೋದೇ ಇಲ್ಲ. ಒಂದು ಸ್ವಲ್ಪ ಹೊತ್ತಾದಮೇಲೆ ಮಲ್ಕೊಂಡ ಗುಂಡಣ್ಣ, ಗುಂಡಣ್ಣ ಮಲ್ಕೊಂಡ ತಕ್ಷಣವೇ ಆರುನು ಕೂಡ ಮಲ್ಕೊಂಡ್ಲು. ಅವರು ಮಲ್ಕೊಂಡ ತಕ್ಷಣವೇ ಸ್ವಲ್ಪ ದಾರಿ ಅರ್ಧ ದಾರಿಗೆ ಬಂದಮೇಲೆ ಅಲ್ಲಿ ನೇಚರ್ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ಸುತ್ತಮುತ್ತ ಎಲ್ಲನೂ ಗುಡ್ಡ ಕಾಡು ಪ್ರದೇಶ ಇತ್ತು. ಈ ರೀತಿ ಜರ್ನಿ ಮಾಡಬೇಕಾದ್ರೆ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಸೊ ನನಗೆ ಕೂಡ ಒಂದು ರೀತಿ ಏನೋ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಮೋಡ ಕೂಡ ಆಗಿತ್ತು. ಸೊ ಒಂದು ರೀತಿ ನೇಚರೇ ಆವಾಗ ಏನೋ ಮನಸ್ಸಿಗೆ ಒಂದು ರೀತಿ ಸಮಾಧಾನ ಅಂತ ಅನ್ನಿಸ್ತು. ಆರಾಮಾಗಿ ಸ್ವಚ್ಛವಾಗಿರೋ ಗಾಳಿ ಮತ್ತು ಈ ರೀತಿ ನೇಚರ್ ನೋಡೋದಕ್ಕೆ ಎಲ್ಲಿ ನೋಡಿದ್ರು ಹಚ್ಚ ಹಸ್ರಾಗಿ ಕಾಣ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಈ ನೇಚರು. ಸೊ ಅದಕ್ಕೆ ಅಂತಲೇ ಸ್ವಲ್ಪ ಒಂದು ವೀಡಿಯೋನ ಶೂಟ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮೋಡ, ಮೇಲ್ಗಡೆ ಕಪ್ಪಾಗಿರೋ ಮೋಡ, ಕೆಳಗಡೆ ಹಚ್ಚ ಹಸಿರಾಗಿರುವಂಥ ವಾತಾವರಣ, ನಿಸರ್ ನಿಸರ್ಗ. ಸೊ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ ಈ ರೀತಿ ಜರ್ನಿ ಮಾಡೋದಕ್ಕೆ. ಸ್ವಲ್ಪ ಚಂದ್ರಗಿ ಹತ್ರ ಬಂದ ತಕ್ಷಣವೇ ಮಳೆ ಸ್ಟಾರ್ಟ್ ಆಯಿತು, ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ನಾನು ನಮ್ಮೂರಲ್ಲೇ ಸಿಕ್ಕಾಪಟ್ಟೆ ಮಳೆ ಅಂದ್ಕೊಂಡಿದ್ದೆ, ಎಲ್ಲ ಕಡೆನೂ ಹಂಗೆ ಇದೆ. ಮೊನ್ನೆ ಧಾರವಾಡಕ್ಕೆ ಹೋದಾಗ ಕೂಡ ಅಷ್ಟೇ, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಇತ್ತು. ಇವಾಗಲೂ ಕೂಡ ಅಷ್ಟೇ, ಜಿಲ್ಲೆ ಚಂದ್ರಗಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು. ಚಂದ್ರಗಿಯಿಂದ ಒಂದು ಫಿಫ್ಟಿ ಕಿಲೋಮೀಟರ್ಸ್ ಹೋದರೆ ನಾವು ಮುಧೋಳ್ಗೆ ರೀಚ್ ಆಗ್ತೀವಿ. ಚಂದ್ರಗಿಯಿಂದ ಸಾಲಹಳ್ಳಿ, ಸಾಲಹಳ್ಳಿಯಿಂದ ಲೋಕಾಪುರ್, ಲೋಕಾಪುರಿಂದ ಮುಧೋಳು. ಸೊ ಹಂಗೋ ಹಿಂಗೋ ಹಿಂಗೋ ಮಕ್ಕಳನ್ನ ಕಟ್ಕೊಂಡು ಬಂದು ಮುಧೋಳ್ಗೆ ರೀಚ್ ಆದ್ವಿ. ಮುಧೋಳ್ಗೆ ರೀಚ್ ಆದ ತಕ್ಷಣವೇ ಅಮ್ಮಂದು ಒಂದು ಹೋಟೆಲ್ ಇದೆ ಮುಧೋಳಲ್ಲಿ, ಪುಟ್ಟದಾಗಿ ಒಂದು ಹೋಟೆಲ್ ಇದೆ. ಸೊ ಅಲ್ಲೇ ಊಟ ಮಾಡ್ಕೊಂಡ್ವಿ. ಸಿಕ್ಕಾಪಟ್ಟೆ ಹಶುವಾಗಿತ್ತು. ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ನಾವು ಮನೆಗೆ ಬಂದ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗು. I hope ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.